ತುಂಬಾನೇ.
ತುಂಬಾನೇ. ಸೊ ನಾವು ಏನು ಅಂತ ಕೇಳ್ಬೋದಾ, ಕೇಳ್ಬಾರ್ದು?
ಅಫ್ಕೋರ್ಸ್. ಅಂದ್ರೆ ಈಗ ಹೆಂಗೆ ಅಂದ್ರೆ ಹೇಳೋರು ಕೇಳೋರು ಇಲ್ಲದೆ ಇದ್ದಾಗ ಆರಾಮಾಗಿ ಬ್ಯಾಚುಲರ್ ಲೈಫಲ್ಲಿ ಓಡಾಡ್ಕೊಂಡಿರೋದು ಬೇರೆ. ಅದು ಲವ್ ಮಾಡ್ಬೇಕಾದ್ರೂ ಕೂಡ ಒಂದ್ ಸ್ವಲ್ಪ ಒಂದು ಫ್ರೀಡಮ್ ಇರುತ್ತೆ. ಮದುವೆ ಅಂತ ಆದ್ಮೇಲೆ ಆ ಬಾಧ್ಯತೆ ಬೇರೆ, ಆ ಆಯಾಮಗಳು ಬೇರೆ. ಫ್ರೀಡಮ್ ಕಳ್ಕೊಂಡ್ಬಿಟ್ಟೆ ಅನ್ನೋದಲ್ಲ, ಕಂಪ್ಲೇಂಟ್ ಅಲ್ಲ ಇದು. It's a joyous journey. ಅಂದ್ರೆ ನಮಗೆ ನಮ್ಮ ಜೀವನಕ್ಕೊಂದು ಓರಿಯೆಂಟೇಷನ್ ಕೊಡ್ತಕ್ಕಂಥ, ದಿಕ್ಕು ಕೊಡ್ತಕ್ಕಂಥ, ನಮ್ಮ ಜವಾಬ್ದಾರಿಗಳನ್ನ ನಮಗೆ ಸರಿಯಾದ ದಾರಿಲಿ ಅರ್ಥ ಮಾಡಿಸ್ತಕ್ಕಂಥ ಒಂದು ಬಾಂಧವ್ಯ ಅಂದ್ರೆ ಅದು ಮೋಸ್ಟ್ಲಿ ಮದುವೆಯಿಂದ ಸಿಗುವಂತ ಬಾಂಧವ್ಯನೇ. ಸೊ ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ.
ಈಗ ಸ್ಕ್ರಿಪ್ಟ್ ಎಲ್ಲ ಓಕೆ ಮಾಡ್ಬೇಕಾದ್ರೆ ಏನಾದ್ರು ಅರ್ಧಾಂಗಿ ಪರ್ಮಿಷನ್ ತಗೋಬೇಕಾ?
ಹಾಗೆಲ್ಲ ಏನಿಲ್ಲ. ಮೊದಲಿನ ನಾವು ಫ್ರೆಂಡ್ಸ್ ಆಗಿದ್ದಾಗಲೂ ಶೇರ್ ಮಾಡ್ಕೋತಾ ಇದ್ವಿ. ನಾವು ರಿಲೇಶನ್ಶಿಪ್ ಅಲ್ಲಿ when we are seeing each other ಆಗ ಕೂಡ ಸ್ಕ್ರಿಪ್ಟ್ ಬಗ್ಗೆ ಡಿಸ್ಕಸ್ ಮಾಡ್ತಿದ್ವಿ. ಇಬ್ರು we have a say. ಈಗ ನನ್ನ ಅಭಿಪ್ರಾಯ ನಾನು ಹೇಳಬಲ್ಲೆ ಅವ್ರ ಸ್ಕ್ರಿಪ್ಟ್ಗಳಿಗೆ. ಅವ್ರು ಬಂದು ಅವ್ರ ಅಭಿಪ್ರಾಯ ನನ್ನ ಸ್ಕ್ರಿಪ್ಟ್ಗಳ ಬಗ್ಗೆ ಹೇಳ್ತಾರೆ, ಅಥವಾ ಸಮಯ ಇದ್ರೆ ಒಟ್ಟಿಗೆ ಕೂತ್ಕೊಂಡು ಕೇಳ್ತೀವಿ. ಸೊ ಆ ತರ ಡಿಸ್ಕಷನ್ ಇರುತ್ತೆ ಅಥವಾ ಪರಸ್ಪರ ಅಭಿಪ್ರಾಯ ಹಂಚ್ಕೊಳ್ಳೋದಿರುತ್ತೆ. ಬಿಟ್ರೆ we never bar anybody. ಅಂದ್ರೆ "You don't do this, you don't do that" ಅಂತ ಹೇಳಲ್ಲ. And that's the beauty of it. ಅಂದ್ರೆ ಆಕೆನು ಅಂದ್ರೆ ಆಕ್ಟಿಂಗ್ ಅಥವಾ ಸಿನಿಮಾ ಕರಿಯರ್ ಅಂತ ಬಂದ್ರೆ ನನಗಿನ್ನ she is much more experienced. She started early. ಹಾಗಾಗಿ ಆ ಒಂದು ಸಿನಿಮಾದ ತುಡಿತಗಳು, ಸಿನಿಮಾದ ಭಾವನೆಗಳು ಎಲ್ಲ ಚೆನ್ನಾಗಿ ಗೊತ್ತಿರೋದ್ರಿಂದ she is a biggest support to me.
O, so ನೀವು ಅವ್ರಿಗೋಸ್ಕರ ಹಾಡಿದಂತ ಮೊದಲನೇ ಸಾಂಗ್ ಯಾವ್ದು ಈಗ ಪ್ರಪೋಸ್ ಮಾಡೋ ಟೈಮಿಂದ?
ಅದು ಮುಂಚೆ ಹೇಳಿದ್ದೀನಿ ಅನ್ಸುತ್ತೆ ಅಲ್ಲ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿವ, ನನ್ನ ಬದುಕಲ್ಲಿ ನೀ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ನೀ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾ ಎಂದಿಗೂ.
ವಾವ್, ನಿಮ್ಮಿಬ್ರು ಜೋಡಿಗೆ ಯಾರ ದೃಷ್ಟಿನೂ ತಾಗದೆ ಇರ್ಲಿ, ಹೀಗೆ ಚಂದಾಗಿ ಕ್ಯೂಟ್ ಆಗಿರಿ, ಲವ್ಲಿ ಜೋಡಿ.
Thank you.
ಸರ್, ಇವಾಗ ನೀವು ಸಿನಿಮಾ ಜರ್ನಿ ಬಗ್ಗೆ ಹೇಳಿದಾಗ, ನಿಮ್ಮ ಸಿನಿಮಾ ಜರ್ನಿಗೆ ಈಗ 10 ವರ್ಷ ಆಗಿದೆ, ದಶಕದ ಸಂಭ್ರಮ. ಒಂದು ಸಲ ಹಿಂದೆ ತಿರುಗಿ ನೋಡಿದಾಗ I think ಆಡಿಯನ್ಸ್ಗೆ ಎಲ್ರಿಗೂ ಇವತ್ತಿಗೂ ನಿಮ್ಮ ರಾಜ ಹುಲಿ ಸಿನಿಮಾದ ಜಗ್ಗ ಪಾತ್ರ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಕಣ್ಣಲ್ಲಿ ಹಾಗೆ ಹಚ್ಚ ಹಸಿರಾಗಿ ಉಳಿದಿದೆ ಆ ಪಾತ್ರ. ಬಟ್ ಒಂದು ಸಲ ಹಿಂದೆ ತಿರುಗಿ ಆ ಜರ್ನಿನ ನೋಡಿದಾಗ ನೀವು ಪಟ್ಟಿರೋ ಸ್ಟ್ರಗಲ್ಸ್ ಆಗಿರ್ಬೋದು, ಯಶಸ್ಸನ್ನ ನೋಡಿರುವಂಥದ್ದು, ಸೊ ಏನ್ ಹೇಳ್ತೀರಾ ಜರ್ನಿ ಬಗ್ಗೆ?
ತುಂಬಾ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ಅಂದ್ರೆ ಸಿನಿಮಾದಲ್ಲಿ ಒಂದು ಸಲ ಎಲ್ಲಾರು ಸ್ಕ್ರೀನಲ್ಲಿ ಕಾಣಿಸ್ಕೊಂಡ್ರೆ ಸಾಕು ಅಂತ ಆಸೆ ಪಡೋ ದಿನದಿಂದ ಇಷ್ಟು ಪ್ರೀತಿ, ಹೆಸರು ಅಥವಾ ಏನೇ ಲೈಫಲ್ಲಿ ಏನೇನಿದೆಯಲ್ಲ, ನನ್ನ ಲೈಫಲ್ಲಂತೂ ನಾನು ನಿನ್ನೆ ಎಲ್ಲೋ ಹೇಳ್ತಿದ್ದೆ, ನಾನು ಡ್ರೈವಿಂಗ್ ಕಲ್ತಿದ್ದ ಸಿನಿಮಾಯಿಂದ ಸಿನಿಮಾಗೋಸ್ಕರ.
ಆರ್ಯಸ್ ಲವ್ ನನ್ನ ಮೊದಲನೇ ಸಿನಿಮಾ. ಸೊ ಅದ್ರ ಶೂಟಿಂಗ್ ಅಲ್ಲಿ ನಂಗೆ ಡ್ರೈವಿಂಗ್ ಬರ್ತಾ ಇರ್ಲಿಲ್ಲ. ನನ್ಗೆ I got offended. So ಇಲ್ಲ, ನಾನು ಓಡಿಸೇ ಓಡಿಸ್ತೀನಿ ಅಂತ ಹೇಳಿ ಶೂಟಿಂಗ್ಗೋಸ್ಕರ ಕಲ್ತಂಥದ್ದು ಡ್ರೈವಿಂಗ್ ನಾನು. ಇಲ್ಲಾಂದ್ರೆ ಡ್ರೈವಿಂಗ್ ಮೋಸ್ಟ್ಲಿ ಕಲಿತಾನೆ ಇರ್ಲಿಲ್ಲ.
ಸರಿ ಸರಿ
ಸೊ ಅಲ್ಲಿಂದ ಶುರುವಾಗಿ ಇವತ್ತು ನನ್ನ ಜೀವನದಲ್ಲಿ ಏನೇನಿದೆ ಎಲ್ಲವೂ ಸಿನಿಮಾದಿಂದ ಬಂದಿರತಕ್ಕಂಥದ್ದು. ಅದಕ್ಕೆ ಸಿನಿಮಾ ಒಂಥರ ನನ್ನ ಎರಡನೇ ತಾಯಿ ತರ.
ಉಸಿರು ಅಲ್ವಾ?
ಖಂಡಿತ. ಅಂಡ್ ಬೇರೆ ಏನ್ ಇವಾಗ ಅರೆ ಮೊದಲೆಲ್ಲ ಓದ್ಕೊಂಡು ಕೆಲಸ ಮಾಡ್ತಿದ್ದು ಉಂಟು. ಬಟ್ ಈಗ ವಾಪಸ್ ಅದ್ರ ಬಗ್ಗೆ ಏನಾರು ಕೇಳಿದ್ರೆ ಬೆಬೆ ಬೆಬೆ ಅನ್ಬೇಕು, ಆ ಪರಿಸ್ಥಿತಿ. So cinema is everything.